ಈಗ ನಿನ್ನೆ ಸಿ ಟಿ ರವಿ ಅವರು ಹೇಳಿದಾರೆ ಸರ್, ಪದೇ ಪದೇ ಸಿದ್ದರಾಮಯ್ಯನವರು ನಾನೇ ಇನ್ನು ಮುಂದಿನ ಎರಡೂವರೆ ವರ್ಷ ಮುಖ್ಯಮಂತ್ರಿ, ಎರಡು ವರ್ಷ ಮುಖ್ಯಮಂತ್ರಿ ಅಂತ ತಾವು ಹೇಳ್ತಿದ್ದಾರೆ. ಹೈಕಮಾಂಡ್ ವೀಕ್ ಆಗಿದೆ, ಹೈಕಮಾಂಡ್ಗೆ ಸಿದ್ದರಾಮಯ್ಯನವರು ಸೆಡ್ ಹೊಡೆದಿದ್ದಾರೆ ಅಂತ ಸಿ ಟಿ ರವಿ ಅವರು.
ಯಾರು?
C T Ravi.
ಆ
C T Ravi.
B J ಪಿಯವ್ರಿಗೆ ಯಾಕೆ ನಮ್ಮ ಪಕ್ಷದ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊತಾರೆ? ಅವ್ರ ಕೆಲಸ ಮಾಡೋದು ಬಿಟ್ಬಿಟ್ಟು ನಮ್ಮ ಪಕ್ಷದ ಆಂತರಿಕ ವಿಚಾರಗಳ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊತಾರೆ? ಹ್ಞೂ ಯಾಕೆ ರೀ ತಲೆ ಕೆಡಿಸ್ಕೊತಾರೆ? ಅವ್ರು ಯಾರು ರೀ ಅವರು? ಈ ಈ ಈ ಸೀಟ್ ಅವ್ರ ಹೈಕಮಾಂಡ್? ಹಾಂ, I do not want to reply B J P's query.
Sir, N D R F ಅನುದಾನವನ್ನ ಕೇಂದ್ರ ಕೊಡ್ತಾ ಇರುವಂತ ಎನ್ ಡಿ ಆರ್ ಎಫ್ ಅನುದಾನವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ತಾ ಇದ್ದೀರಿ ಅಂತೇಳಿ ಆರ್ ಅಶೋಕ್ ಅವರು ಆರೋಪ ಮಾಡ್ತಾ ಇರುವಂತದ್ದು.
ಮತ್ತೆ ಅದನ್ನೇ ಹೇಳಿದ್ರೆ ಹೆಂಗೆ? ಎನ್ ಡಿ ಆರ್ ಎಫು ದುಡ್ಡಿದೆಯಲ್ಲ, ನ್ಯಾಷನಲ್ ಡಿಸಾಸ್ಟರ್ ಫಂಡ್, ಅದನ್ನು ನಾವು ಯಾವತ್ತೂ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ಳಲ್ಲ. ಗ್ಯಾರಂಟಿ ಯೋಜನೆಗಳಿಗೆ ಅವರಿಗೆ ಒಂಥರ ಕಾಮಾಲೆ ರೋಗ ಇದ್ದಾಗೆ ಅವರಿಗೆ. ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗ್ಬಿಡ್ತಲ್ಲ ಇಲ್ಲಿ ಕರ್ನಾಟಕದಲ್ಲಿ ಎರಡೂವರೆ ವರ್ಷದಿಂದ ಸಕ್ಸಸ್ ಆಗಿತ್ತಲ್ಲ, ಅದರಿಂದ ಅವರು ತಳಮಳ ಮಾಡ್ಕೊಂಬಿಟ್ಟಿದ್ದಾರೆ, ತಳಮಳ ಆಗ್ಬಿಟ್ಟಿದ್ದಾರೆ.